ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೊಸ ಅನ್ವೇಷಣೆ ಪತ್ರಿಕೆಯಲ್ಲಿ ಸಹನ ಕೆಲಸ ಮಾಡ್ತಾ ಇದ್ದಾಳೆ. ಕ್ರೈಮ್ ರಿಪೋರ್ಟರ್ ಆಗಿ ಆಕೆ ಕೆಲಸ ಮಾಡ್ತಾ ಇದ್ರು ಕೂಡ ಎಲ್ಲ ವಿಷಯಗಳಲ್ಲೂ ಆಕೆಯ ಒಂದು ಜವಾಬ್ದಾರಿ ಹೆಚ್ಚಿಗೆನೇ ಇರುತ್ತೆ. ಆಕೆಯನ್ನು ಕೇಳೇ ಎಲ್ಲ ಸುದ್ದಿಯನ್ನು ಪ್ರಕಟಿಸುವ ಮಟ್ಟಿಗೆ ಆಕೆ ಇವತ್ತು ಬೆಳೆದಿದ್ದಾಳೆ. ಅವಳು ಈ ಹಿಂದೆ ಬಂದಂತಹ ಯಾವುದೋ ಒಂದು ಸುದ್ದಿಯನ್ನು ಹೆಕ್ಕಿ ತೆಗಿಬೇಕು ಅಂತ ಹಳೆಯ ಪತ್ರಿಕೆಯನ್ನು ತಿರುವಿ ಹಾಕ್ತಾ ಇದ್ಲು. ಆಗ ಅವಳ ಕಣ್ಣಿಗೆ ಮತ್ತೊಂದು ಸುದ್ದಿ ಬಿದ್ದಿತ್ತು. ಅದೇ ಇಲ್ಲೊಂದು ಮಾದರಿ ಗ್ರಾಮ. ಗಾಂಧೀಜಿಯವರ ರಾಮರಾಜ್ಯದ ಕನಸನ್ನು ಈ ಗ್ರಾಮದ ಜನ ನನಸು ಮಾಡಿದ್ದಾರೆ. ಇಲ್ಲಿ ಒಂದು ಬಾರ್ ಇಲ್ಲ, ಒಂದು ಪೊಲೀಸ್ ಠಾಣೆ ಇಲ್ಲ, ಯಾರೂ ಕೂಡ ಗಲಾಟೆ ಮಾಡೋದಿಲ್ಲ, ಜೊತೆಗೆ ಇಲ್ಲಿ ಯಾವುದೇ ಕಳ್ತನ ನಡೆಯೋದಿಲ್ಲ. ಇನ್ನೂ ವಿಶೇಷ ಏನಂದರೆ ಇಲ್ಲಿರೋರೆಲ್ಲ ವಯೋವೃದ್ಧರು. ಈ ಸುದ್ದಿ ಓದಿದಾಗ ಅವಳಿಗೇನೋ ಒಂದು ವಿಶೇಷ ಅನ್ನಿಸ್ತು. ಆ ಕ್ಷಣನೇ ಸಂಪಾದಕರ ಕ್ಯಾಬಿನ್ಗೆ ಓಡಿ ಹೋದ್ಲು ಸಹನ. ಅಲ್ಲಿ ಹೋದವಳೇ ನಿರಂಜನನ್ನ ಮಾತಾಡ್ಸಿದ್ಲು. ನಿರಂಜನ್ ಹೊಸ ಅನ್ವೇಷಣೆ ಪತ್ರಿಕೆಯ ಸಂಪಾದಕ. ಯಾವುದೋ ಕೆಲಸದಲ್ಲಿದ್ದವನು ಕಂಪ್ಯೂಟರ್ ಕಡೆ ನೋಡ್ತಾ ಕೆಲಸ ಮಾಡ್ತಾನೆ ಇವಳ ಹತ್ರ ಮಾತನಾಡ್ದ. ಏನಿಲ್ಲ, ನಾನೊಂದು ಸುದ್ದಿ ಓದಿದೆ. ಏನು ಸುದ್ದಿ? ಅವನು ನಾರ್ಮಲಾಗಿ ಕೇಳ್ದ. ಅದೇ ಅಲ್ಲೊಂದು ಮಾದರಿ ಗ್ರಾಮ ಇದೆಯಂತೆ, ಗಾಂಧೀಜಿಯವರ ರಾಮರಾಜ್ಯದ ಕನಸನ್ನು ನನಸು ಮಾಡಿದಾರಂತೆ, ಅದ್ರ ಬಗ್ಗೆ ಒಂದು ವರದಿ ಮಾಡ್ಲಾ? ಏನು ಸಹನ, ಪತ್ರಿಕೆ ಸರ್ಕ್ಯುಲೇಷನ್ ಹೆಚ್ಚಿಗೆ ಆಗೋ ವಿಚಾರ ಯಾವ್ದನ ಇದ್ದರೆ ಹೇಳಬೇಕು. ಈ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ನೀನು ಯಾಕೆ ತಲೆ ಕೆಡಿಸ್ಕೊಳ್ತೀಯ? ಬೇಡ ಹೋಗು, ಬೇರೆ ಏನಾನ ಇದ್ರೆ ನೋಡು. ಆದರೆ ಅವಳ ಮನಸ್ಸು ಯಾಕೋ ಒಪ್ಪಲಿಲ್ಲ. ಇವಳು ಒಂದ್ಸರಿ ನಿರ್ಧಾರ ಮಾಡಿದ್ರೆ ಹಿಂದೆ ಹೋಗಲ್ಲ ಅನ್ನೋದನ್ನ ನಿರಂಜನ್ ಕೂಡ ಅರ್ಥ ಮಾಡ್ಕೊಂಡಿದ್ದ. ಸರಿ ಆಯಿತು, ಹೋಗಿ ಒಂದು ವರದಿ ಮಾತ್ರ ಕೊಡು, ಅದರಿಂದ ಏನಾನ ಉಪಯೋಗ ಆಯಿತಾ ನೋಡೋಣ, ಇಲ್ಲದೇ ಇದ್ದರೆ ಪರವಾಗಿಲ್ಲ, ಒಂದು ಸಣ್ಣ ಕಾಲಮಲ್ಲಿ ಮತ್ತೆ ಅದನ್ನು ಪ್ರಕಟ ಮಾಡೋಣ, ನಿನ್ನ ಮನಸ್ಸಿಗೆ ಯಾಕೆ ಬೇಜಾರು ಮಾಡಬೇಕು? ಈ ಮಾತನ್ನು ನಿರಂಜನ್ ಹೇಳಿದಾಗ ಇವಳು ಖುಷಿಯಿಂದ ಕುಣಿಯುತ್ತಾ ಹೊರಗಡೆ ಬಂದಳು. ಆ ಕ್ಷಣನೇ ಅದು ಯಾವ ಊರು, ಎಲ್ಲಿದೆ, ಏನದ್ರ ವಿಶೇಷ ಎಲ್ಲ ತಿಳ್ಕೊಬೇಕು ಅಂತ ತನ್ನ ಜೊತೆ ಒಬ್ಬ ಕ್ಯಾಮ್ರಾಮ್ಯಾನ್ ಕೂಡ ಕರ್ಕೊಂಡು ಹೋದ್ಲು. ಅಂದರೆ ವಿಡಿಯೋ ಕೂಡ ತನಗೆ ಬೇಕಾಗತ್ತೆ, ಆಡಿಯೋ ಕೂಡ ಬೇಕಾಗತ್ತೆ ಅನ್ನೋ ಕಾರಣಕ್ಕೆ. ನಿರಂಜನ್ ಹೇಳ್ದಂಗೆ ಸಹನ ಒಂದು ವರದಿ ಮಾಡೋದಕ್ಕಷ್ಟೇ ಆ ಊರಿನ ಕಡೆಗೆ ಪಯಣ ಬೆಳೆಸಿದ್ಲು. ಆ ಊರಿದ್ದಿದ್ದು ಸಿಟಿಯಿಂದ ಒಂದು 25 ಕಿಲೋಮೀಟರ್ ದೂರದಲ್ಲಿ. ಅಲ್ಲಿ ಬಂದ್ಲು. ಬಂದು ನೋಡ್ತಾಳೆ, ಬಹಳನೇ ಆಶ್ಚರ್ಯ ಆಗುತ್ತೆ. ಒಂದೇ ರೀತಿಯ ಮನೆಗಳು, ನೋಡೋದಕ್ಕೆ ಸುಂದರವಾದ ವಾತಾವರಣ, ಹೂಗಳು, ಮರಗಿಡಗಳು, ಟಾರು, ಡ್ರೈನೇಜು ಎಲ್ಲವೂ ಕೂಡ ಬಹಳಷ್ಟು ಪರ್ಫೆಕ್ಟಾಗಿತ್ತು. ಆಮೇಲೆ ಸರ್ಕಾರದಿಂದ ಯಾವುದೇ ಸವಲತ್ತುಗಳನ್ನು ಅವ್ರು ಪಡ್ಕೊಂಡಿರಲಿಲ್ಲ, ಅವ್ರಿಗವರೇ ಎಲ್ಲವನ್ನ ಕೂಡ ಮಾಡ್ಕೊಂಡಿದ್ರು. ಯಾವತ್ತೂ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋದು ಅಲ್ಲಿನವರ ಅಭಿಪ್ರಾಯ ಆಗಿತ್ತು. ನೋಡ್ತಿದ್ದಂಗೆ ತುಂಬಾ ಇಷ್ಟಪಟ್ಟ ಸಹನ ಅಲ್ಲಿನ ಮುಖ್ಯಸ್ಥರನ್ನ ಮಾತಾಡಿಸ್ಬೇಕು ಅಂತ ಒಳಗಡೆ ಹೋದ್ಲು. ಅಲ್ಲಿ 7 ಜನ ಮುಖ್ಯಸ್ಥರಿದ್ರು. ಅನಂತಕೃಷ್ಣ, ಪದ್ಮನಾಭಯ್ಯ, ನಾಗರಾಜಯ್ಯ, ರಂಗರಾಜಯ್ಯ, ಸಲೀಂ ಮತ್ತು ಪಿಂಟು. ಇವರಿಷ್ಟೂ ಜನ ಸೇರಿ ಆ ಒಂದು ಹಳ್ಳಿಯಂಥ ನಗರವನ್ನು ನಿರ್ಮಾಣ ಮಾಡಿದರು. ಕಾರಣ ಏನು ಅಂತ ಕೇಳಿದಾಗ ಅವರು ತಮ್ಮ ಕಥೆಗಳನ್ನು ಹೇಳ್ತಾ ಹೋದರು. ಅನಂತಕೃಷ್ಣ ಅವರ ಮಗ ಅಮೇರಿಕದಲ್ಲಿದ್ದ.
ಇನ್ನು ಪದ್ಮನಾಭ ಅವರ ಮಗ ಕೆನಡಾದಲ್ಲಿದ್ದ. ಸಲೀಂ ಅವರ ಮಗ ದುಬೈ ಸೇರ್ಕೊಂಡಿದ್ರೆ, ಇತ್ತ ಪಿಂಟು ಅವರ ಮಗ ವೆಸ್ಟ್ ಇಂಡೀಸ್ನಲ್ಲಿದ್ದ. ರಂಗರಾಜಯ್ಯ, ನಾಗರಾಜಯ್ಯ ಇವ್ರ ಮಕ್ಕಳು ಕೂಡ ಒಂದೊಂದು ಕಡೆ ಸೇರ್ಕೊಂಡಿದ್ರೆ ಹೊರತು ಯಾರೂ ಕೂಡ ಭಾರತಕ್ಕೆ ವಾಪಸ್ ಬರ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇರಲಿಲ್ಲ. ಇವರು ಕೂಡ ಸುಮ್ಮನೆ ಏನಲ್ಲ, ಇವರು ಒಳ್ಳೊಳ್ಳೆ ಕೆಲಸದಲ್ಲಿದ್ದವರೇನೆ. ನಿವೃತ್ತಿಯಾಗಿತ್ತು. ನಿವೃತ್ತಿಯಾಗೋದಕ್ಕೂ ಮೊದಲು ಇವರಿವರೇ ಮಾತಾಡ್ಕೊಂಡಿದ್ರು, ನಮ್ಮ ಬದುಕೇನೋ ಹೀಗೆ ಆಗ್ಬಿಡ್ತು, ಏನೋ ಸರ್ಕಾರಿ ಸೇವೆನಲ್ಲೇ ಜೀವನ ಮಾಡಿಬಿಟ್ವಿ, ನಮ್ಮ ಮಕ್ಕಳು ಹಾಗಾಗೋದು ಬೇಡ, ಅವ್ರು ತುಂಬ ಚೆನ್ನಾಗಿ ಬದುಕಬೇಕು ಅನ್ನೋ ಕಾರಣಕ್ಕೆ ಅವ್ರೇನೇನು ಕೇಳ್ತಾರೋ ಎಲ್ಲವನ್ನ ಓದಿಸಿದ್ರು. ಅವರು ಕೂಡ ಚೆನ್ನಾಗಿ ಓದಿದ್ರು. ಚೆನ್ನಾಗಿ ಓದಿದ್ಮೇಲೆ ಗೊತ್ತಲ್ವಾ, ಹಕ್ಕಿಗೆ ರೆಕ್ಕೆ ಬಂದ ಮೇಲೆ ಹಾರ್ಕೊಂಡು ಹೋಗೋದು ಸಹಜ. ಅದೇ ರೀತಿಯಾಗಿ ಇವರು ಬೇರೆ ಕಡೆ ಓದೋದಕ್ಕೆ ಅಂತ ಕೆಲವರು ಹೋಗಿದ್ರು, ಕೆಲಸಕ್ಕೆ ಅಂತ ಕೆಲವರು ಹೋದರು, ಮತ್ತೆ ಬರ್ತೀವಿ ಅಂತಲೇ ಹೇಳೋಗಿದ್ರು. ಆದರೆ ಯಾರೂ ಬರಲಿಲ್ಲ. ಅದೆಂಥ ದಯನೀಯ ಪರಿಸ್ಥಿತಿ ಅಂದರೆ, ತಮ್ಮ ಹೆತ್ತವರು ಸಾವಿನ ಅಂಚಿನಲ್ಲಿದ್ದಾರೆ ಅಂದರೂ ಕೂಡ ಬಂದು ನೋಡದೇ ಇರುವಂತಹ ದುರ್ವಿಧಿ ಅವರಿಗೆ ಎದುರಾಗಿತ್ತು. ಸರಿ ಬಿಡು, ಮಕ್ಕಳಂತೂ ನಮ್ಮ ಕೈಲಿ ಸಿಗೋದಿಲ್ಲ, ಆದರೆ ನಾವೇನು ಮಾಡೋದು, ವಯಸ್ಸಾದ ಕಾಲಕ್ಕೆ ಯಾರು ಯಾರೂ ಕೂಡ ಸಹಾಯ ಮಾಡೋದಿಲ್ಲ, ಯಾರು ಯಾರೂ ಕೂಡ ಇರೋದಿಲ್ಲ, ಆದರೆ ಆಸರೆ ಬೇಕು. ನಾವು ಒಬ್ಬೊಬ್ಬರು ಒಂದೊಂದು ಕಡೆ ಇದ್ದರೆ ಯಾರಿಗ್ಯಾರು ಆಸರೆ ಆಗ್ತಾರೆ, ಇನ್ನೂ ನಮ್ಮನ್ನು ದೋಚೋರೆ ಹೆಚ್ಚಿಗೆ ಅನ್ನೋದನ್ನು ಇವ್ರು ಯೋಚನೆ ಮಾಡಿದ್ರು. ಮೇಲಾಗಿ ಇವರು 7 ಜನ ಕೂಡ ಮೊದಲಿಂದಲೂ ಸ್ನೇಹಿತರಾಗಿದ್ದವರು, ಜೊತೆಗೆ ದುಡ್ಡು ಕೂಡ ಚೆನ್ನಾಗೇ ಇತ್ತು. ಆಗ ಅನಂತಕೃಷ್ಣ ಒಂದು ಉಪಾಯವನ್ನು ಹೇಳಿದರು, ನಾವು ಯಾಕೆ ಎಲ್ಲರೂ ಒಂದೇ ಕಡೆ ವಾಸ ಮಾಡಬಾರ್ದು? ಆಗ ನಾಗರಾಜಯ್ಯ ಹೇಳಿದರು, ನೀನು ಹೇಳೋದೇನೋ ಸರಿ, ಆದರೆ ಒಂದೇ ಕಡೆ ಎಲ್ಲಿ ಜಾಗ ಸಿಗುತ್ತೆ? ಸಲೀಂ ಹೇಳಿದ್ರು, ಇಲ್ಲ, ನನಗಿಲ್ಲಿ ಪರಿಚಯ ಇರೋದೊಂದು ಜಮೀನು ಖಾಲಿ ಇದೆ, ಆ ಜಮೀನನ್ನ ನಾವು ತಗೋಬಹುದಾ? ಪಿಂಟು ಅವರು, ಓ ಆ ನಮ್ಮ ಸೇಟುದಾ, ಹೌದು ಅಂತ ಅಂದಾಗ ಪದ್ಮನಾಭಯ್ಯ ಸರಿ, ಯಾಕಾಗಬಾರ್ದು, ಒಂದು ಪ್ರಯತ್ನ ಪಡೋಣ ಅಂತ ಅಂದರು. ಮಕ್ಕಳು ಒಂದು ಮಾತು ಕೇಳೋಣ ಅಂತ ಅಂದಾಗ ಮಕ್ಕಳು ಕೇಳಿದ್ರೆ ಬೇಡ ಅಂತಲೇ ಹೇಳ್ತಾರೆ. ಯಾಕಂದರೆ ಅವರಿವನ್ನ ಮಾತು ಕೇಳೋ ಥರ ಇಲ್ಲ. ಜೊತೆಗೆ ಅವ್ರಿಗೆ ನಮಗಿಂಥದ್ದು ಬೇಕು ಕೊಡು ಅಂತ ಕೇಳಿದ್ರೆ ನಮ್ಮನ್ನೆಲ್ಲ ಕರ್ಕೊಂಡೋಗಿ ವೃದ್ಧಾಶ್ರಮಕ್ಕೆ ಸೇರಿಸ್ತಾರೆ. ಬೇಕಾ ಇದು ನಮಗೆ? ಇಲ್ಲ, ನಾವು ನಮ್ಮ ನಮ್ಮ ಮನೆಯವ್ರನ್ನ ನಾವೇ ಚೆನ್ನಾಗಿ ನೋಡ್ಕೋಬೇಕು ಅಂದಮೇಲೆ ನಾವು ಜೊತೆಯಾಗಿರಬೇಕು ಅಂತ ನಿರ್ಧಾರ ಮಾಡಿದ್ರು. ಅವರು ತಮ್ಮ ತಮ್ಮಲ್ಲಿ ಎಷ್ಟನ್ನು ಉಳಿತಾಯ ಮಾಡಿದ್ರೋ ಅಷ್ಟು ಹಣವನ್ನು ಸೇರಿಸಿ ಹತ್ರ 1 ಎಕರೆ ಜಮೀನಿತ್ತು. ಆ 1 ಎಕರೆ ಜಮೀನನ್ನು ತಮ್ಮ ಹತ್ರ ಇದ್ದ ದುಡ್ಡಿನಿಂದಲೇ ಖರೀದಿ ಮಾಡಿದ್ರು. ಆಮೇಲೆ ಇವರೆಲ್ಲ ಸರ್ಕಾರಿ ಸೇವೆಯಲ್ಲಿದ್ದವರು, ನಿವೃತ್ತರಾಗಿದ್ರು ಕೂಡ ಇವರಿಗೆ ಸಂಬಳ ಬರ್ತಾ ಇತ್ತು. ಹಾಗೋ ಹೀಗೋ ಮಾಡಿ ಸ್ವಲ್ಪ ಸಾಲ ಗೀಲ ಮಾಡಿ ಬ್ಯಾಂಕ್ ಲೋನ್ಗೂ ಕೂಡ ಅಲ್ಲಿಂದ ಇಲ್ಲಿಂದ ಶಿಫಾರಸ್ ಮಾಡಿಸಿ ತಗೊಂಡು ಒಂದೇ ಕಡೆ ಮನೆ ನಿರ್ಮಾಣ ಮಾಡೋದಕ್ಕೆ ಯೋಚನೆ ಮಾಡಿದ್ರು. ಒಂದೇ ಶೈಲಿ ಮನೆ ಇರಬೇಕು, ಅದನ್ನೆಲ್ಲ ಡಿಸೈನ್ ಮಾಡಿದ್ದು ಅನಂತಕೃಷ್ಣ. ಅನಂತಕೃಷ್ಣ ಅವ್ರಿಗೆ ಆ ಡಿಸೈನ್ ಮಾಡೋದ್ರಲ್ಲಿ ಒಳ್ಳೆಯ ಆಸಕ್ತಿ, ಜೊತೆಗೆ ಇಂಜಿನಿಯರ್ ಆಗಿದ್ದವರು ಅವರು. ಅವ್ರು ಹೇಳಿದ ಪ್ರಕಾರ 7 ಜನ ಕೂಡ ಒಂದೇ ರೀತಿ ಮನೆಯನ್ನು ಕಟ್ಕೊಂಡ್ರು. ನಾವು 7 ಜನ ಇದ್ದರೆ ಇಲ್ಲಿ ಕಷ್ಟ ಆಗುತ್ತೆ ಅಂತ ಉಳಿದವನ ಸೈಟ್ ಮಾಡಿದ್ರು. ಆ ಸೈಟ್ಗಳನ್ನು ತಮಗೆ ಬೇಕಾದವ್ರಿಗೆ, ತಮಗೆ ನಂಬಿಕೆ ಇದ್ದವ್ರಿಗೆ ಕಡಿಮೆ ರೇಟ್ ಆದರೂ ಪರವಾಗಿಲ್ಲ ಅಂತ ಮಾರಾಟ ಮಾಡಿದ್ರು. ಅವರೂ ಕೂಡ ಇವರ ಸಮಾನ ವಯಸ್ಕರೇ, ಅವರು ಕೂಡ ಇವ್ರ ಜೊತೆ ಬಂದು ಸೇರಿಕೊಂಡ್ರು. ಮಕ್ಕಳಿಂದ ದೂರ ಆಗಿದ್ದವರು, ಏಕಾಂಗಿಯಾಗಿದ್ದವರು, ತಮ್ಗೆ ಯಾರೂ ಇಲ್ಲ ಅಂದ್ಕೊಂಡಿದ್ದವರು ಎಲ್ಲರೂ ಕೂಡ ಇವ್ರ ಜೊತೆ ಸೇರ್ಕೊಂಡಿದ್ರು. ಇದೊಂಥರ ವೃದ್ಧಾಶ್ರಮದ ರೀತಿಯೇ ಇತ್ತು. ಆದರೆ ಇಲ್ಲಿ ಯಾರಿಗೂ ಯಾವುದೇ ನಿರ್ಬಂಧ ಇರಲಿಲ್ಲ. ಅವರವ್ರ ಮನೆಗಳಲ್ಲಿ ಅವರವರು ಚೆನ್ನಾಗೇ ಇರ್ತಾ ಇದ್ರು. ಇದೆಲ್ಲವನ್ನ ಕೇಳಿಸ್ಕೊಳ್ತಾ ಇದ್ದ ಸಹನ ಒಂದೇ ಒಂದು ಪ್ರಶ್ನೆಯನ್ನ ಹಾಕಿದ್ರು. ಅಲ್ಲ, ನಿಮ್ಮ ಮಕ್ಕಳ ಮೇಲೆ ನೀವು ಅವಲಂಬಿತವಾಗಬಾರ್ದು ಅಂತ ಇಂಥದ್ದೊಂದು ಊರನ್ನ ಸೃಷ್ಟಿ ಮಾಡಿದ್ರಿ, ಆದರೆ ಇಷ್ಟೊಂದು ಚೆನ್ನಾಗಿ ಮಾದರಿ ಗ್ರಾಮವನ್ನಾಗಿ ಮಾಡಬೇಕು ಅನ್ನೋ ಕನಸು ಯಾವಾಗ ಬಂತು ಅಂದಾಗ ಸಲೀಂ ಹೇಳಿದ್ರು, ಇಲ್ಲ ತಾಯಿ, ನಮಗೆ ಇದ್ರ ಮೇಲೆ ಆಸಕ್ತಿ ಇತ್ತು, ಮನೆ ಕಟ್ಕೊಳ್ಳೋಣ ಅಂತ ಯೋಚನೆ ಮಾಡಿದ್ವಿ. ಆದರೆ ನಾವು ಕಚೇರಿಗಳಿಗೆ ಅಲ್ದಾಗಲೇ ಗೊತ್ತಾಗಿದ್ದು, ಆ CC ತಗೊಳಕ್ಕೊಂದು, OC ತಗೊಳಕ್ಕೊಂದು, ಲೇಔಟ್ ಪ್ಲ್ಯಾನ್ಗೊಂದು, ಅದು ಇದು ಆಳು ಮೂಳು ಅಂತ ನಮ್ಮಿಂದ ದುಡ್ಡು ಕಸಿಯೋರೇ ಹೆಚ್ಚಿಗೆ ಆದರೆ ಹೊರತು ನಮಗೆ ಬೇಕಾದ ಸೌಲಭ್ಯಗಳನ್ನ ಯಾರೂ ಮಾಡ್ಕೊಳ್ಳೋದಕ್ಕೆ ಮುಂದೆ ಬರ್ತಾ ಇರಲಿಲ್ಲ. ಅದಕ್ಕೆ ಯೋಚನೆ ಮಾಡಿದ್ವಿ, ಇದು ನಾವೇ ಸೃಷ್ಟಿ ಮಾಡ್ಕೊಂಡಿರುವಂತಹ ಒಂದು ಗ್ರಾಮ, ಇದರಲ್ಲಿ ಏನೇನು ಬೇಕು ನಾವೇ ಯೋಚನೆ ಮಾಡೋಣ. ಒಂದು ಪಾರ್ಕ್ ಮಾಡ್ಕೊಂಡ್ವಿ, ಒಂದು ದೇವಸ್ಥಾನ ಮಾಡ್ಕೊಂಡ್ವಿ, ನಮಗೆ ಸಾಧ್ಯ ಆದಂಗೆ ಒಂದು 10-15 ಮನೆ ಮಾಡ್ಕೊಂಡ್ವಿ. ಬಿಟ್ಟರೆ ಮಿಕ್ಕಿದ್ದೆಲ್ಲನೂ ನಾವು ವಿಶ್ರಾಂತಿ ತಗೊಳ್ಳೋದಕ್ಕೆ, ನಾವು ಸಂತೃಪ್ತಿಯಾಗಿ ಸಂತೋಷವಾಗಿ ಜೀವನ ಮಾಡೋದಕ್ಕೆ ಏನು ಬೇಕೋ ಎಲ್ಲವನ್ನ ಕೂಡ ನಾವೇ ರೆಡಿ ಮಾಡ್ಕೊಂಡ್ವಿ. ಆದರೆ ಇದನ್ನು ಮಾದರಿ ಗ್ರಾಮವನ್ನಾಗಿ ಮಾಡಬೇಕು ಅನ್ನೋದು ನಮ್ಮದೇ ಕನಸು. ಆ ಕನಸು ಈಗ ನೆರವೇರಿದೆ. ಜೊತೆಗೆ ನಾವೇನಾದರೂ ಹಾಗೆ ಇದ್ದಿದ್ರೆ, ನಮ್ಮ ಹತ್ರ ಇದ್ದ ದುಡ್ಡು ಖಾಲಿ ಮಾಡಿಕೊಂಡು ಇಲ್ಲ ಇರೋ ಆಸ್ತಿನೆಲ್ಲ ಮಕ್ಕಳ ಹೆಸ್ರಿಗೆ ಬರೆದಿದ್ರೆ ನಾವಿವತ್ತು ಯಾವುದೋ ವೃದ್ಧಾಶ್ರಮದಲ್ಲಿ ಯಾರೂ ಕೇಳ್ದಂಗೆ ಇರಬೇಕಾಗಿತ್ತು. ಆದರೆ ಇವತ್ತು ನಮ್ಮ ಸ್ವಂತಿಕೆ ಇದೆ, ಯಾರ ಮೇಲೂ ನಾವು ಡಿಪೆಂಡ್ ಆಗಿಲ್ಲ, ನಮ್ಮ ಮಕ್ಳಿಗೂ ಕೂಡ ನಾವು ಯಾವತ್ತೂ ಹೊರೆ ಅಂತ ಅನಿಸಿಲ್ಲ. ಅವರಿಗಿಲ್ಲಿ ಬರಬೇಕು ಅನ್ಸಿದ್ರೆ ಬರಬಹುದು, ಇಲ್ಲ ಅಂದರೆ ನಾವು ವಯೋವೃದ್ಧರಾದರೂ ಪರವಾಗಿಲ್ಲ, ಇರೋವರೆಗೂ ನಮ್ಮ ನಮ್ಮ ಒಂದು ಜೀವನದಲ್ಲಿ ನಾವು ಖುಷಿಯಾಗಿರ್ತೀವಿ, ಯಾರ ಹಂಗು ಬೇಡ ಅನ್ನೋ ಮಾತನ್ನು ಹೇಳಿದಾಗ ಸಹನ ಕಣ್ಣೊರೆಸ್ಕೊಂಡಿದ್ಲು. ಎಂತಹ ಒಂದು ಉದಾತ್ತವಾದ ಚಿಂತನೆ. ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ, ಮಕ್ಕಳನ್ನ ಸಾಕೋದು ನಮ್ಮ ಕರ್ತವ್ಯ, ಆದರೆ ಮಕ್ಕಳು ನಮ್ಮನ್ನು ಸಾಕಲಿ ಅನ್ನೋದು ನಮ್ಮ ಸ್ವಾರ್ಥ ಆಗುತ್ತೆ. ಅದನ್ನು ಬಿಟ್ಟು ನಾವು ಬದುಕಬೇಕು ಅನ್ನೋ ಜನರ ಮನೋಭಾವ ಕಂಡು ಅವಳು ಆನಂದ ತುಂದಿರಲಾದ್ಲು. ಆಫೀಸ್ಗೋಗಿ ವರದಿಯನ್ನು ಬರೆದು ಅದನ್ನು ಟೇಬಲ್ ಮೇಲಿಟ್ಟಾಗ ಸಂಪಾದಕ ನಿರಂಜನ್ ಅದನ್ನು ನೋಡಿ ಅವಾಕ್ಕಾಗಿದ್ದ. ತಾನು ನಿರ್ಲಕ್ಷ್ಯ ಮಾಡಿದ ವಿಚಾರದ ಹಿಂದೆ ಇಷ್ಟೆಲ್ಲ ಘನವಾದ ಉದ್ದೇಶ ಇತ್ತ, ನನಗೆ ಗೊತ್ತೇ ಆಗ್ಲಿಲ್ವಲ್ಲ. ಹಾಗಂದವನೇ ಇದನ್ನ ಮೇನ್ ಲೀಡಾಗಿ ತಗೋ ಅಂತ ಹೇಳಿ ಅವಳನ್ನು ಹುರಿದುಂಬಿಸಿದ್ದ. ಮರುದಿನದ ಪತ್ರಿಕೆಯಲ್ಲಿ ಈ ಸುದ್ದಿಯ ಲೀಡಾಗಿ ಬಂದಾಗ ಎಲ್ಲರೂ ಕೂಡ ಈ ವಿಚಾರವನ್ನು ತಿಳಿದು ಆಸಕ್ತಿಯನ್ನು ಹೊಂದಿದ್ರು ಮತ್ತೆ ಕುತೂಹಲವನ್ನು ಮತ್ತೆ ಬೆಳೆಸಿಕೊಂಡ್ರು. ಆ ಊರಿನತ್ತ ಹೆಜ್ಜೆ ಹಾಕಲು ಪ್ರಾರಂಭಿಸಿದರು. ಸ್ನೇಹಿತರೆ, ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯವೇನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.